ಈಗ ಮಜರಾ ಹೊಸಳ್ಳಿ ಪಂಚಾಯತಿ ಬರೋಂಥದ್ದು ಯಾವುದು ಫ್ರೀ ಇಲ್ಲ, ಕಾರ್ಡ್ ಕೊಡ್ತಾ ಇಲ್ಲ, ಮತ್ತೆ ಯಾವುದು ಫ್ರೀ ಬಿಡ್ತಾ ಇಲ್ಲ, ಅದಕ್ಕೆ ಟೋಲ್ ಕಟ್ಸ್ಕೊಂತ ಇದ್ದಾರೆ. ದಯವಿಟ್ಟು ಅದೊಂದು ಗಮನದಲ್ಲಿ ಇಟ್ಕೊಂಡು ಈ ಲೆಟ್ರ್ ಮಾಡ್ತಾ ಇದೀವಿ, ಎಲ್ಲರೂ ಸಾರ್ವಜನಿಕರು ಸಹಿ ಮಾಡಿ ಕೊಡ್ತೀವಿ ತಮಗೆ. ದಯಮಾಡಿ ಅದೊಂದು ಆದಷ್ಟು ಬೇಗನೆ ಒಂದು ಬಗೆಹರಿಸ್ಕೊಡಿ. ಹಾಗೂ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆರೋಗ್ಯ ಮೂರು ಉಪಕೇಂದ್ರಗಳು ಇದಾವೆ. ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತಿಪ್ಪಾಪುರ ಇದೆ, ಮಜರಾ ಹೊಸಳ್ಳಿ ಮತ್ತು ಜಿಂಕೆ ಬಚಳಿಯಲ್ಲಿದೆ. ಅಲ್ಲಿ ಡಾಕ್ಟರ್ಸ್ ಯಾರು ಬರ್ತಾ ಇಲ್ಲ ನಮಗೆ. ಪ್ರತಿ ವಾರ ಒಂದ್ಸರಿ ಆದ್ರೂ ಒಂದು ವಿಸಿಟ್, ಒಂದು ಟೂ ಅವರ್ಸ್ ವಿಸಿಟ್ ಮಾಡಿದ್ರೆ ಎಷ್ಟೋ ಜನ ಅಲ್ಲಿ ಹೋಗಿ ಮಾತ್ರೆಗಳು ತಗೊಂತಾರೆ, ಅನುಕೂಲ, ಸಾರ್ವಜನಿಕರು ತುಂಬ ಅನುಕೂಲ ಆಗುತ್ತೆ. ಹಾಗೆ ಇನ್ನೊಂದು ವಿಷಯ ಏನು ಅಂತಂದ್ರೆ, ಈಗಾಗಲೇ ಮುಂಚೆ ಮೊದಲು ಸಿ ಎಸ್ ಆರ್ ಆಕ್ಟಿವಿಟೀಸಲ್ಲಿ ತುಂಬ ಕಂಪ್ನಿಗಳು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಶಾಲಾ ಕೊಠಡಿ ಇರ್ಬೋದು, ಸುಮಾರು ಈ ಸಮುದಾಯ ಭವನ ಇರ್ಬೋದು, ಸುಮಾರು ಕೆಲಸಗಳು ಆಗ್ತಾ ಇದ್ವು. ಈಗ ಯಾಕೋ ಎಲ್ಲ ಸಿ ಎಸ್ ಆರ್ ಅಲ್ಲಿ ಅವ್ರೇನೋ ಒಂದು ಸಂಘಟನೆ ಅಂತ ಮಾಡ್ಕೊಂಡು ಅವ್ರು ಎಲ್ಲಿ ಬೇಕಾದ್ರೂ ಮಾಡೋ ಅಂತ ಅವಕಾಶ ಏನೇನೋ ಮಾಡ್ತಾ ಇದ್ದಾರೆ. ದಯಮಾಡಿ ಅದು ಇಂಡೋಮಿಮ್ ಅವ್ರಿಗೆ ಒಂದು ಮೂರು ವರ್ಷ ಮುಂಚೆಯಿಂದ ಕೊಡ್ತಾನೆ ಇದೀವಿ, ಪ್ರಪೋಸಲ್ ಕೊಟ್ಟಿದ್ದೀವಿ, ಪ್ಲ್ಯಾನಿಂಗ್ ಮಾಡು ಸಹ ಕೊಟ್ಟಿದ್ದೀವಿ. ಅವರು ಮಾಡ್ತೀವಿ ಅಂತ ಹೇಳ್ತಾರೆ, ಇನ್ನೂ ಮಾಡಿಲ್ಲ. ಅವರು ಡಯಾದವ್ರ ಹತ್ರ ಮಾತಾಡಿ ಡಯಾದವ್ರಿಗೆ ಒಂದು ಕಮ್ಯುನಿಕೇಟ್ ಮಾಡಿ ಅಂತ ಹೇಳ್ತಾರೆ. ಅದು ನಾವು ಡಯಾದವ್ರು ಮಾತಾಡುವಂಥ ಅವಶ್ಯಕತೆ ಇರಲ್ಲ ಪಂಚಾಯತಿಗೆ ಹೋದಕ್ಕೆ. ಅದು ಒಂದು ಆರ್ಚ್ ಮಾಡಬೇಕು ಅಂತ ಸರ್ಕಲಲ್ಲಿ ಒಂದು ದೊಡ್ಡದಾಗಿ ಒಂದು ಆರ್ಚ್ ಮಾಡಿದ್ರೆ ಒಂದು ಮಜರಾ ಹೊಸ ಗ್ರಾಮ ಪಂಚಾಯತಿ ಅವ್ರದ್ದು ಒಂದು ಡೊನೇಟೆಡ್ ಬೈ ಇಂಡೋಮಿಮ್ ಅಂತ ಹಾಕ್ಸ್ತೀವಿ ಅಂತ ಹೇಳಿದೀವಿ. ಅದು ಪ್ಲ್ಯಾನಿಂಗ್ ಎಲ್ಲ ಕಳ್ಸಿದ್ವಿ. ತಮ್ಮ ಮುಖಾಂತರ ದಯವಿಟ್ಟು ಅದು ಒಂದು ಮಾಡ್ಕೊ ಮನವಿ ಮಾಡಿ ಒಂದು ಸ್ವಲ್ಪ ಕೆಲಸ ಮಾಡ್ಕೊಬೇಕು ಅಂತ ತಮ್ಮೆಲ್ಲರ ಪರವಾಗಿ ವಂದಿಸ್ತಾ ನಮ್ಮ ಮಾತು
ಸಿ ಎಸ್ ಆರ್ ಅಲ್ಲಿ ಕನಿಷ್ಠ ಇಷ್ಟು ಪರ್ಸೆಂಟ್ ಅಂತ ಲೋಕಲ್ ಬಾಡಿಗೆ ಕೊಡೋಕ್ಕೆ ವ್ಯವಸ್ಥೆ ಮಾಡಿ.
ಆ ಫಿಫ್ಟಿ ಪರ್ಸೆಂಟ್ ಆದರೂ ಕೊಡಬೇಕು ಸಿ ಎಸ್ ಆರ್ ಅಲ್ಲಿ.
ಅದೇ ಇಪ್ಪತ್ತೈದು ಪರ್ಸೆಂಟ್ ಕೊಡಲಿ, ಕೊಟ್ಟರು ಕೊಡಲಿ.
ಪ್ರಾಬ್ಲಮ್ ಏನು ಅಂದರೆ C S R complete rights D C ಕೊಟ್ಬಿಟ್ಟವ್ರೆ. ಯಾರನ್ನು ದೂಷಣೆ ಮಾಡೋದು ಅಂತಲ್ಲ, ನಮ್ಮಲ್ಲಿ ಏನಾಗುತ್ತೆ, ಬಲ ಇರೋನು ಬಲಹೀನನ ಮೇಲೆ ಪ್ರಹಾರ ಮಾಡೋ ಅಂಥದ್ದು ಹಾಗೆ ಆಗುತ್ತೆ.
ನೀವು ಒಂದು ಅರ್ಜಿ ಕೊಡಬೇಕು, ಬರೀ ಬಾಯಿ ಮಾತು.
ಇವರೆಲ್ಲ ಎತ್ಕೊಂಡೋಗಿ ಬೇರೆ ತಾಲೂಕು ಹಾಕುವಂಥದ್ದು ಆಗ್ತಾ ಇದೆ.
ನೀವೊಂದು ಅರ್ಜಿ ಬರ್ಕೊಟ್ರೆ ಕೊಟ್ಟರೆ ಮಾತಾಡ್ತಾರೆ.
ಅದಕ್ಕೆ ಆಲ್ರೆಡಿ ನಾನು ಮೊನ್ನೆ ಕೆ ಡಿ ಪಿ ಸಭೆಯಲ್ಲೂ ಹೇಳಿದ್ದೀನಿ, ಕ್ಲಿಯರ್ ಕಟ್ ಆಗಿ ಫಸ್ಟ್ ಪ್ರಿಯಾರಿಟಿ ನಮ್ಮ ತಾಲೂಕು ಕೊಡಬೇಕು.
ಬರೀ ಮಾತಾಡಿದ್ರೆ ಏನು ಪ್ರಯೋಜನ ಆಗಲ್ಲ. ಹಂಗಿದ್ರೆ ನೀವು ಪಂಚಾಯತ್ಗೆ ಕೊಡಬೇಕು.
ನೀವು ಬೇರೆ ಶಾಲೆನೂ ಮಾಡಲಿ, ಪಾಪ ಯಾರ ಶಾಲೆ ಆದ್ರೂ ಮಕ್ಕಳು ಓದೋದೆ, ಫಸ್ಟ್ ನಮ್ಮನೆ.
ಆದ್ರೆ ಮೊದಲೇ ಆಗುತ್ತೆ. ಮೊನ್ನೆ.